ನೋಡ್ತಾರೆ ನೋಡಿ ಇಬ್ಬರು. ಏಯ್ ತಲೆ ಇಲ್ಲ ಹುಡುಗ. ಇನ್ನು ಇನ್ನೂರ ಮೂವತ್ತೆರಡು ಜನ ನೋಡಿ ಎಷ್ಟು ರಾಶ್ ಇದ್ದಾರೆ. ಇನ್ನು ನೂರ ಎಪ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ ಮುಂದೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಲ್ಲಿಗೆ ನಮ್ಮ ಪಯಣ ಸಾಗ್ತಾ ಇದೆ ಅಂದರೆ ಬೆಂಗಳೂರು ಕಡೆಗೆ ನಮ್ಮ ಪಯಣ ಸಾಗ್ತಾ ಇರೋದು. ಬೆಂಗಳೂರಿಗೆ ಹೋಗ್ತಾ ಹೋಗ್ತಾನೆ ಮಳೆ ಸ್ಟಾರ್ಟ್ ಆಗೋಯ್ತು. ಫಸ್ಟ್ ಟೈಮು ನನ್ನ ಮಕ್ಕಳ ಜೊತೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ನೋಡಮ್ಮ, ಮಲ್ಲೇಶ್ವರಮಲ್ಲಿ ಇದ್ದೀವಿ ಕಂದ ನಾವು. ಫಸ್ಟ್ ಟೈಮ್ ಬೆಂಗಳೂರಿಗೆ ಬರ್ತಾ ಇರೋದು ಅಲ್ ಮಗ ನೀನು? ಹ್ಞೂ ಹ್ಞೂ ಮಗಳೇ, ನಾನು ಜಾಬ್ ಮಾಡ್ತಾ ಇರಬೇಕಾದ್ರೆ ಫಸ್ಟ್ ಟೈಮ್ ನಾನು ಇಲ್ಲೇ ಮಲ್ಲೇಶ್ವರಂದಲ್ಲಿ ಹತ್ತು ಸಾವಿರ ಕೊಟ್ಟು ಗೆಜ್ಜೆ ತಗೊಂಬಿಟ್ಟಿದ್ದೆ ರೀ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಆಮೇಲೆ ಗೆಜ್ಜೆ ಎಲ್ಲ ತಗೊಂಡು ಒಂದು ತಿಂಗಳಾದ್ಮೇಲೆ ಸುಮ್ಮನೆ ಗೆಜ್ಜೆ ಬದಲು ಒಂದು ಬಂಗಾರದ ಸರ ಆದರೂ ತಗೊಬೋದಿತ್ತಲ್ಲ ಅಂತ ಎರಡು ಸಾವಿರದ ಹದಿನಾರರಲ್ಲಿ
ಹ್ಞೂ ಅವಾಗ ಗೋಲ್ಡ್ ರೇಟ್ ಹ್ಞೂ
ಗೋಲ್ಡ್ ಕಡಿಮೆ ಇತ್ತು. ಹ್ಞೂ ಇವಾಗ ಅದೆಲ್ಲ ನೆನೆಸ್ಕೊಂಡಾಗ ಒಂಥರ ಅನಿಸುತ್ತೆ.
ಅವಾಗ ಅವಾಗ ಹತ್ತು ಗ್ರಾಮಿಗೆ ಒಂದು ಮೂವತ್ತು ಮೂವತ್ತೈದು ಸಾವಿರ ಆಯಿತು.
ಗೆಜ್ಜೆ ಸುಮ್ಮನೆ ಮೂಲೆಗೆ ಬಿದ್ದೋಯ್ತು ಅದು. ಹಾಂ ಅಷ್ಟೇ.
ಹ್ಞೂ
ಹಾಂ, ಸಿಂಪಲಾಗಿ ಡೈಲಿ ಯೂಸಿಗೆ ಒಂದು ಗೋಲ್ಡ್ ಸರ ತೊಗೋಬೋದಾಗಿತ್ತು.
ಓ.
ಸುಮ್ಮನೆ ಹತ್ತು ಸಾವಿರ ಕೊಟ್ಟು ಗೆಜ್ಜೆ ತೊಗೊಂಡೆ. ಅದು ಸುಮ್ಮನೆ ಅದು ಏನೋ ಆಗಿ ಆಮೇಲೆ ಲಾಸ್ಟಿಗೆ ನಮ್ಮ ಅಕ್ಕನ ಮಗಳು ಯೂಸ್ ಮಾಡ್ತಾ ಇದ್ದೆ ಇವಾಗ ಆದ್ರೂ ಅಷ್ಟೇ. ಮೂರು ವರ್ಷ ಆಗೋಯ್ತು ನಾನು ಇವಾಗ ಬೆಂಗಳೂರಿಗೆ ಬಂದು.
Call from oh eight oh, three one three nine, six one four three. Do you want to answer?
ಅಲ್ಲೋಡಿ, ಬೆಂಗಳೂರಿಗೆ ಯಾಕೆ ಹೋಗ್ತಾ ಇದ್ದೀವಿ ಅಂತಂದರೆ ಆಧಾರ್ ಕಾರ್ಡ್ ಆಗಿಲ್ಲ ನಮ್ಮ ಋತಿಕದು. ಎರಡು ಸರಿ ನಾವು ಹೋಗಿ ಬಂದ್ವಿ, ಆಧಾರ್ ಕಾರ್ಡ್ ರೆಡಿ ಆಗಿಲ್ಲ. ಒಬ್ರದ್ದು ಮಾತ್ರ ರೆಡಿ ಆಯಿತು, ಋಷಿಕದು ರೆಡಿ ಆಗಿದೆ, ಋತಿಕದು ರೆಡಿ ಆಗಲ್ಲ, ಬೆಂಗಳೂರಿಗೆ ಹೋಗ್ಬೇಕಂತಂದೇಳಿ ಹೇಳಿದರು ಅಲ್ಲಿ. ಅದಕ್ಕೆ ಮತ್ತೆ ಋತಿಕನ ಕರ್ಕೊಂಡು ಇವತ್ತು ನಮ್ಮ ಅತ್ತೆ ಬೇರೆ ಇದ್ರಲ್ವ, ನಮ್ಮ ಅತ್ತೆ ಜೊತೆಗಿದ್ದರೆ ಒಬ್ಳನ್ನ ಎತ್ಕೋಬೋದು, ನಾನೊಬ್ಳನ್ನ ಎತ್ಕೋಬೋದು ಅಂತಂದೇಳಿ ನಮ್ಮ ಅತ್ತೆನೂ ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಆಧಾರ್ ಕಾರ್ಡ್ದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಟ್ವಿನ್ಸ್ ಇರೋದ್ರಿಂದ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಇವಾಗ ಮೇನ್ ಆಫೀಸ್ ಇರುತ್ತಲ್ವ ಗೋರ್ಮೆಂಟಿಂದು, ಅಲ್ಲಿಗೆ ಹೋಗಿ ಆಧಾರ್ ಕಾರ್ಡ್ ತೆಗೆಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಂದೇ ದಿನ ಅಂದರೆ ಟ್ವಿನ್ಸು ಒಂದೇ ದಿನ ಹುಟ್ಟಿದ್ದಾರೆ, ಒಂದೇ ಥರ ಇದು ಮಾಡೋಕ್ಕಾಗಲ್ಲ ಅಂತಂದೇಳಿ ಹೇಳಿಬಿಟ್ರು ಇಲ್ಲಿ ಕೊರಟಗೆರೆಯಲ್ಲಿ. ಅದಕ್ಕೆ ಬೆಂಗಳೂರಲ್ಲಿ ಹೋಗಿ ರೆಡಿ ಮಾಡಿಸ್ಕೊಂಡು ಬರೋಣ. ಹೆಂಗೋ ಬರ್ತಡೇ ಎಲ್ಲ ಮುಗೀತು, ತಿರ್ಗಿ ಮರುದಿನ ಹೋಗ್ತಾ ಇದ್ದೀವಿ. ಆಧಾರ್ ಕಾರ್ಡ್ ಮ ರೆಡಿ ಆಗಿಬಿಟ್ರೆ ಸಾಕು ನಮ್ಮ ಋತಿಕದ ಅದು ಒಂದು ಪ್ರಾಬ್ಲಮ್ಮು. ಭಾಗ್ಯಲಕ್ಷ್ಮಿ ಬಾಂಡ್ ಬೇರೆ ಮಾಡಿಸ್ಬೇಕು, ಮತ್ತು ರೇಷನ್ ಕಾರ್ಡ್ ಮಾಡಿಸ್ಬೇಕು, ಎರಡು ಪೆಂಡಿಂಗ್ ಇದೆ ಇವಳ್ದೊಂದು ಆಧಾರ್ ಕಾರ್ಡ್ಗೋಸ್ಕರ. ಇದೊಂದು ಆಗಿಬಿಟ್ರೆ ಯಾವ ಟೆನ್ಷನ್ನೂ ಇರಲ್ಲ ನಮಗೆ. ಟ್ವಿನ್ಸ್ ಆದರೆ ಎಷ್ಟು ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ. ಇದು ಗೋರ್ಮೆಂಟ್ ಕಡೆಯಿಂದ ಏನಾದರೂ ಆಧಾರ್ ಕಾರ್ಡ್ ಮಾಡಿಸ್ಬೇಕಂದ್ರೆ ಅಥವಾ ಮುಂತಾದ ಭಾಗ್ಯಲಕ್ಷ್ಮಿ ಅದು ಇದು ಮಾಡಿಸ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನೋಡ್ಬೇಕು ಅಲ್ಲಿ ಹೋದ್ಮೇಲೆ ಹೆಂಗೆ ಏನು ಅಂತಂದೇಳಿ. ಹಾಗೆ ಕಣ್ಣಿನ ಹಾಸ್ಪಿಟಲ್ಗೂ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಏನೋ ಕಣ್ಣು ಮಕ್ಕಳಿಗೆ ಕಣ್ಣಿನ ಹಾಸ್ಪಿಟ್ಲಲ್ಲಿ ಹೇಳಿದರು, ಸಿಕ್ಸ್ ಮಂತ್ ಆದಮೇಲೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಇವರು ಹುಟ್ಟಿದ್ದಾಗ ನಾವು ತೋರಿಸ್ತಾ ಇದ್ವಿ, ಅವ್ರು ಹೇಳಿದರು ಬೆಂಗಳೂರಿಗೆ ಬನ್ನಿ, ಅಲ್ಲಿ ಮೇನ್ ಇದೆ ಹಾಸ್ಪಿಟಲ್, ಅಲ್ಲಿಗೆ ಬನ್ನಿ ಅಂತ ಹೇಳಿದ್ದಾರೆ. ಒಂದು ಸರಿ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಟೈಮ್ ಸಿಕ್ಕರೆ ಹೋಗ್ತೀವಿ, ಇಲ್ಲಾಂದರೆ ಇಲ್ಲ. ಇಷ್ಟು ದಿನ ಮಳೆ ಇರಲಿಲ್ಲ ಅಲ್ವಾ ಬೆಂಗಳೂರಲ್ಲಿ?
ಹ್ಞೂ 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 ಹ್ಞೂ
ಹಾಂ, ಇತ್ತಾ ಏನೋ ಮತ್ತೆ. ಹ್ಞೂ ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಮನೆಗೆ ಹೋಗತ್ತಳೆ. ರಾತ್ರಿ ಒಂದು ಎಂಟು ಒಂಬತ್ತು ಗಂಟೆ ಅಂತ ಆಗುತ್ತೆ ಟೈಮ್ ಅಲ್ವಾ?
ಹ್ಞೂ
ಖಂಡಿತ ಇನ್ನು ಟೈಮ್ ಸಿಗುತ್ತೆ ಇಲ್ಲ ಇವ್ರ ಕಣ್ಣಿನ ಹಾಸ್ಪಿಟ್ಲಿಗೆ ಹೋಗೋಕ್ಕೆ.
ಹ್ಞೂ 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 ಹ್ಞೂ.
Traffic full traffic. Bengaluru ಅಂದ್ರೇ ಅದೇ ಅಲ್ವಾ ಫೇಮಸ್ ಇಲ್ಲಿ, ಬೇರೆ ಏನೈತೆ. ಚಿಕ್ ಚಿಕ್ ಜಿಗ್ ಜಿಗ್. ಮಗಳೇ, ಏನು ಇಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಣಿಸ್ತವೆ ಹ್ಞೂ ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ನಮ್ಮ ಋಷಿಕನಿಗೆ ಕಿವಿ ಓಲೆ ರಾತ್ರಿ ಕಟ್ ಮಾಡಿಬಿಟ್ಟಿದ್ದೀವಿ ನೋಡಿ, ಇದು ಗಾಯ ಆಗಿದ್ದಕ್ಕೆ ಕಟ್ ಮಾಡಿಬಿಟ್ಟಿದ್ದೀವಿ. ತೋರ್ಸು, ಯಾವ್ದು ಬೇಕು? ಇಲ್ಲೆಲ್ಲ ಇದಾವೆ ನೋಡು. ಒಂಥರ ಕಾಣಿಸ್ತಾಳೆ ಕಿವಿ ಓಲೆ ತೆಗ್ದಿದ್ದಕ್ಕೆ. ಕೂತ್ಕೊಂಡ್ಲು, ಸಾಕಾಯ್ತು. ಋಷಿ ನಮ್ಮ ಅತ್ತೆ ಹಿಂದೆ ಇದ್ದಾರೆ ನೋಡಿ, ಋತಿಕಾ ಮಲ್ಕೊಂಡ್ಬಿಟ್ಟಿದ್ದಾಳೆ. ಇವಾಗ ಫೇಸ್ ತೋರಿಸ್ತಾ ಇದ್ದೀನಿ ನಿಮಗೆ.
ಮಳೆ ಬೇರೆ ತುಂಬ ಇದೆ ಬೆಂಗಳೂರಲ್ಲಿ. ನನ್ನ ಮಗಳಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ ಋಷಿಕಾ. ಹ್ಞೂ ಬೇಡ. ಬೆಂಗಳೂರು ಜನ ಯಾವಾಗಲೂ ತಂಪಾಗಿರ್ತಾರೆ ನೋಡಿ ಅಲ್ವಾ? ಬಿಸಿಲು ಜಾಸ್ತಿ ಬಡಿಯಲ್ಲ, ಯಾವಾಗಲೂ ಕೂಲಾಗಿರ್ತಾರೆ.
ಹ್ಞೂ
ಆದರೆ ರೋಡಿಗೆ ಬಂದರೆ ಬಿಸಿಯಾಗಿ ಹೋಗ್ತಾರೆ. ಟ್ರಾಫಿಕ್ ನೋಡಿ.
ಹ್ಞೂ
ಹಳ್ಳಿ ಜೀವನನೇ ಬೆಸ್ಟ್ ಅನಿಸ್ತತಪ್ಪ ಒಂದೊಂದು ಸರಿ. ಯಾವ ಈ ಥರ ಟ್ರಾಫಿಕ್ ಇರಲ್ಲ, ಏನಿಲ್ಲ, ನಾವೇ ರಾಜರ ಥರ ಅಲ್ಲೆಲ್ಲ ಅಲ್ವಾ?
ಹ್ಞೂ.
ಬೆಂಗಳೂರಲ್ಲಿ ಜೀವನ ಮಾಡೋದು ತುಂಬ ಕಷ್ಟ. ನಾವೆಷ್ಟು ದುಡಿತೀವಿ ಅಷ್ಟು ತಿಂಗಳಿಗೆಲ್ಲ ಖರ್ಚಾಗೋಗುತ್ತೆ. ಋಷಿ ನೋಡೆ ಬೆಂಗಳೂರು ಹೆಂಗೈತಂತ ಒಂದ್ಸರಿ. ಇದೆಲ್ಲ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ ಮಗಳೇ, ನೀನು ಆಮೇಲೆ ದೊಡ್ಡೋಳಾದ್ಮೇಲೆ ನೋಡ್ಕೊ. ನಾನು ಫಸ್ಟ್ ಟೈಮ್ ಬೆಂಗಳೂರಿಗೆ ಹೋಗಿದ್ದೆ, ಋತಿಕಂದು ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ ಹೋಗಿದ್ದೆ ಅಂತಿದೆಲ್ಲ ನೆನಪಿಟ್ಕೊಳ್ಳವು, ಗೊತ್ತಾಯ್ತಾ? ಹ್ಞೂ ಏನು ಅವಳು ಮಲ್ಕೊಂಡಿದ್ದು, ಚೆನ್ನಾಗಿ ಮಲ್ಕೊಂಬಿಟ್ಟಿದ್ದಾಳೆ. ಅವಳದೊಬ್ಬಳದು ಆಧಾರ್ ಕಾರ್ಡ್ ಅಲ್ಲೇ ಆಗಿದ್ರೆ ಚೆನ್ನಾಗಿರ್ತಿತ್ತು. ಇಷ್ಟು ದೂರ ಬರಬೇಕಾಯ್ತು ಅವಳಿಂದ. ಹೋಯ್ ನಿಧಾನ ಕಣೇ. ನೋಡಿ ಎಲ್ಲ ಕೆಡ್ಸ್ಕೊಂಡ್ಬಿಟ್ಟೆ ಜಡೆ ಗಿಡೆ ಎಲ್ಲ ಹಾಕಿದ್ದು. ಓಯ್ ಋತು,
ಅಲ್ಲಿ ನೋಡು.
ನಿದ್ದೆ ಆಯ್ತಾ? ಆ ಎಲ್ಲಿಗೆ ನೋಡಿ ಬೆಂಗಳೂರಿಗೆ ಬಂದೀವಿ.
ಹಾಯ್ ಬೆಂಗಳೂರು.
ಇನ್ನು ಇನ್ನೂರ ಮೂವತ್ತೆರಡು ಜನ ನೋಡಿ ಎಷ್ಟು ರಾಶ್ ಇದ್ದಾರೆ. ಇನ್ನು ನೂರ ಎಪ್ಪತ್ತೈತಿ. ಆಧಾರ್ ಕಾರ್ಡ್ ಆಫೀಸಿಗೆ ಬಂದಾಯಿತು. ಆಮೇಲೆ ನನ್ನ ಮಗುನ ನೋಡಿಬಿಟ್ಟು ಅವರೇ ಮುಂಚಿತವಾಗಿ ಕರೆದು ಕೇಳಿದ್ದಾರೆ, ಕಂಪ್ಲೇಂಟ್ ತೊಗೊಂಡಿದ್ದಾರೆ, ಇನ್ನೇನು ಮನೆಗೆ ಹೋಗಬೇಕು. ಕಂಪ್ಲೇಂಟ್ ತೊಗೊಂಡಿದ್ದಾರೆ, ನಲವತ್ತೈದು ದಿನ ಬಿಟ್ಟು ಬನ್ನಿ, ಆವಾಗ ಏನಾಗುತ್ತೆ ನೋಡೋಣ, ಸರಿ ಹೋಗಿಲ್ಲ ಅಂದರೆ ಮತ್ತೆ ಆಧಾರ್ ಕಾರ್ಡ್ ನೀವು ತೆಗೆಸ್ಬೇಕಾಗುತ್ತೆ ಹೊಸ್ದಾಗಿ ಅಂತ ಹೇಳಿದ್ದಾರೆ. ಇಲ್ಲಿ ನಮ್ಮದು ಮಾತ್ರ ಪ್ರಾಬ್ಲಮ್ ಟ್ವಿನ್ಸ್ ಅಂತ ಅಂದ್ಕೊಂಡಿದ್ವಿ. ಮೈಸೂರಿಂದನೂ ಒಬ್ಬರು ಬಂದಿದ್ದರು, ಅವ್ರ ಪಾಪುದೂ ಅದೇ ಪ್ರಾಬ್ಲಮ್ ಆಗಿದೆ ಅಂತ ಎರಡು ಸರಿ ಕಂಪ್ಲೇಂಟ್ ಮಾಡಿದ್ರು, ರೆಡಿ ಆಗಿಲ್ಲ ಅಂತ ಹೇಳಿದರು. ನಾವು ಕಂಪ್ಲೇಂಟ್ ಕೊಟ್ಟು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಈಗ ಮೆಜೆಸ್ಟಿಕ್ ನೋಡ್ರಿ ಇಬ್ಬರು ಇದೆ ನೋಡು. ಈ ಕಡೆ ಊರಿಗೆ ಹೋಗೋದು, ಈ ಕಡೆ ಲೋಕಲ್ ಹೋಗೋದು.
ಯಬ್ಬ, ಇಬ್ ಹೆಂಗ್ ನೋಡ್ತಾರೆ ನೋಡಿ ಇಬ್ಬರು. ಏಯ್ ತಲೆ ಇಲ್ಲ ಹುಡುಗ.
ಏ ಅವ್ರ ತಲೆ ತಲೆ ಕೂದಲು ಇಟ್ಕೊತ
ಋಷಿ ಕುಂತ್ಕ.
ಬಾಯ್ ಕಳ್ಕೊಂಡು ಬಂದ್ಕತ.
ಹ್ಞೂ ಯಬ್ಬ. ನನ್ನ ಮಕ್ಕಳು ನಮ್ಮ ಅತ್ತೆ ಹತ್ರ ಇರಲ್ಲ ಅಂತಾರೆ. ಇಬ್ಬರನ್ನ ಹಿಡ್ಕೊಂಡು ಹೋಗೋತಡ ಸುಸ್ತಾಗೋಯ್ತು ನನಗಂತೂ. ಇನ್ನು ಲಾಂಗ್ ಆದರೆ ಇನ್ನೂ ತುಂಬ ಕಷ್ಟ ಆಗುತ್ತೆ. ಬರೀ ಎಂಬತ್ತು ಕಿಲೋಮೀಟ್ರಿಗೆ ಎಷ್ಟು ನಂದು ಕತೆ. ಇವಾಗ ಕಣ್ಣಿನ ಹಾಸ್ಪಿಟಲಿಗೆ ಬಂದಿದ್ದೀವಿ ನೋಡಿ. ಡಾಕ್ಟ್ರು ಇಲ್ಲ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಇನ್ನೇನು ಮನೆಗೆ ಹೊರಟಿವಿ. ಮತ್ತೆ ಇನ್ನೇನು ಮನೆಗೆ ಹೊರಟಿದ್ದೀವಿ ನೋಡಿ. ಈಗ ಇನ್ನೊಂದು ಎಂಬತ್ತು ಕಿಲೋಮೀಟ್ರ್ ಇದೆ, ಹೊರಟು ಒಂದು ಏಳೆಂಟು ಗಂಟೆ ಆಗುತ್ತೆ. ಊಟ ಎಲ್ಲ ಮಾಡಿಕೊಂಡು ಮತ್ತು ಟೀ ಎಲ್ಲ ಕುಡ್ಕೊಂಡು ಬರೋಕ್ಕೆ ಇಷ್ಟೊತ್ತು ಟೈಮ್ ಆಗೋಯಿತು. ಅದಕ್ಕಾಗಿ ಇವಾಗ ಏನು ಆಧಾರ್ ಕಾರ್ಡ್ ಇದೊಂದು ಆಗಿಬಿಟ್ರೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದೀವಿ ಅಲ್ವಾ, ರೆಡಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಸುಸ್ತಾಗೋಯ್ತು. ಬೇಬಿ ಸರ್ನ ಇಬ್ಬರನ್ನ ಹಿಡ್ಕೊಂಡು ಹೋಗೋದು ತುಂಬ ಕಷ್ಟ ಹೇಳ್ಬೇಕಂದ್ರೆ. ಓಕೆ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಸುತ್ತಾಟ ಆಯ್ತಲ್ವ, ಅದಕ್ಕೋಸ್ಕರ ವೀಡಿಯೋಸು ಸರಿಯಾಗಿ ಆಗ್ತಾಯಿಲ್ಲ. ಇನ್ಮೇಲೆ ಸ್ವಲ್ಪ ಇನ್ನೊಂದು ಮದುವೆ ಇದೆ, ಅಕ್ಕನ ಮಗಳದೊಂದು ಮದುವೆ ಮುಗಿಸ್ಕೊಂಡು ಆಮೇಲೆ ಆಯಿಲು, ಹೇರ್ ಗ್ರೋತ್ ಆಯಿಲು, ಸ್ಕಿನ್ದು ಎಲ್ಲವುದು ವಿಡಿಯೋ ಮಾಡಿ ಹಾಕ್ತೀನಿ. ಮಕ್ಳದ್ದು ಡೈಲಿ ರುಟೀನು ಹಾಕ್ತೀನಿ. ಓಕೆ, ಅಲ್ಲಿವರೆಗೂ ಬಾಯ್ ಬಾಯ್.